ಅಲ್ಲ, MD ಇಲ್ಲ ಹೋದ್ರ? ಅಲ್ಲ, ಕೇಳೋಣ ಫಸ್ಟ್ ಗಂಟೆ.
ಅಕ್ಕಿ ಬೆಲ್ಲ.
ಇದೇನು ರುಚಿ ನೋಡಿಲ್ಲ, ಅದು ನೋಡಕ್
ಬಿಡಿ ಬಿಡಿ.
ಇನ್ನಲ್ವಾ? ಅಕ್ಕಿ ಕೊಡಿಸಿ. ಇರ್ಲಿ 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 ಬಿಡು, ಸುಮ್ಮನೆ ಸುಮ್ಮನೆ ನಿಂತ್ಕೊ, ಚೆನ್ನಾಗಿದೆ.
ಹಸು ಹಾಲು ಕರೀತಾ ಇದೆಯಾ? ಎಷ್ಟು ಲೀಟರ್ ಕೊಡ್ತದೆ?
ಏಯ್.
ಎಷ್ಟೆಲ್ಲಾಗಿದೆಯಾ?
ಬರ್ತೈತಣ್ಣ, ಬರ್ತೈತೆ, ಎಲ್ಲಾರ್ದು ಬರ್ತೈತೆ.
ಸರ್, ಈ ಕಡೆ ಸರ್, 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 ಈ ಕಡೆ ಸರ್, ಈ ಕಡೆ ಸರ್.
ಜಾಗ ಬಿಡ್ರಿ. ಸ್ವಲ್ಪ ಸ್ವಲ್ಪ ಜಾಗ ಬಿಡಿ ಸರ್. ಸರ್, ಮೀಡಿಯಾದವರು ಇದ್ದಾರೆ ಸರ್, ಮೀಡಿಯಾದವರು ಇದ್ದಾರೆ, ಸ್ವಲ್ಪ ಜಾಗ ಬಿಡಿ, ಸ್ವಲ್ಪ ಜಾಗ ಬಿಡಿ ಸರ್.
ಸರ್, ಈ ಕಡೆ ತಿರುಗಿ ಸರ್.
ಏ, ನೀನ್ ಆ ಕಡೆ ಸೈಡ್ ನಿಂತ್ಕೊಳ್ಳಪ್ಪ ರಜಾ.
ಬಿಜೆಪಿ ಕಾಲ ಆಕ್ಚುಲಿ 5.5ರಿಂದ 6 ಲಕ್ಷ ಸರ್. ಮನೆ ಕೊಟ್ಟಿದ್ದು, ಮನೆ ಕೊಡೋಕೆ ಸಾಧ್ಯ ಆಗಿಲ್ಲ ಸರ್. ಅದಾಯ್ತು ಸರ್. ಈಗ ಬಿಜೆಪಿ 2020ರಲ್ಲಿ ಡಿಲೇ ಆಗಿದ್ದ ಕಾರಣಕ್ಕೆ 10,060,000 ಕೊಟ್ಟಿದ್ದು ಸರ್.
10,60,000.
10,60,000. GST ಸೇರ್ಕೊಂಡ್ರೆ 11,20,000 ಆಗ್ತದೆ. 11,20,000 ಸರ್. ಇವ್ರೇನಂದ್ರೆ ಸರ್, ಟೋಟಲ್ 1 ಲಕ್ಷದಲ್ಲಿ ನಮ್ಗೆ ಇವರು ನಮ್ಮ ಇನ್ಶೂರ್ ಪೇಮೆಂಟ್ ಕೊಟ್ಟು
ಕಾರ್ಯಕ್ರಮ ಮಾಡಿದಾಗ ಇವರು 13,000 18,000 ಜನ 50,000 ರೂಪಾಯಿ ದುಡ್ಡು ಕಟ್ಟಿದ್ರು. 50,000, 1 ಲಕ್ಷ ದುಡ್ಡು ಕಟ್ಟಿದ್ರು.
ನಿಮಿಷ ನಿಂತ್ಕೊಳ್ಳೋಣ ಅಲ್ಲೇ.
50ರಿಂದ 1 ಲಕ್ಷ ಕಟ್ಟಿದ್ರು ಕಟ್ಟಿದ್ರು ಕಟ್ಟಿದ್ರು.
1 ಲಕ್ಷ ದುಡ್ಡು ಕಟ್ಟಿದ್ರು. ಅವರು ದುಡ್ಡು ಮನೆ ಕಟ್ಟಿದ್ದಾರೆ, ಮನೆಗೆ ದುಡ್ಡು ಅಡ್ವಾನ್ಸ್ ಕಟ್ಟಿದ್ದಾರೆ. ಅವ್ರಿಗೆ ಮಾತ್ರ ನೀವು ಎಕ್ಸಾಮ್ಷನ್ ಕೊಡಿ ಅಂತ ನಾನು ಇವ್ರ ಹತ್ರ ರಿಕ್ವೆಸ್ಟ್ ಮಾಡಿದೆ. ಹೌಸಿಂಗ್ ಮಿನಿಸ್ಟರ್ ಹತ್ರ ಒಂದು ಮೀಟಿಂಗು ಮಾಡಿದ್ವಿ, ತಾವು ಡಿಸಿಷನ್ ತಗೋಬೇಕು ಅಂತ. ಇವರೆಲ್ಲ ಒಂದು 1,000 ಜನ ಅಸೋಸಿಯೇಷನ್
The
Generation cycle. And now I'm in Kanyakumari to Kargil CRP, so cycle Sir, 8,000 cover कर दिया।
ಅಣ್ಣ, ಒಂಚೂರು ಹಿಂದೆ ಬನ್ನಿ. ಹಿಂದೆ ನೋಡಿ.
With you support.
ಅಣ್ಣ, ಕೈ ತೆಗೋಣ, ಕೈ ತೆಗೋಣ ಒಂಚೂರು.
यहाँ पर 2 दिन पहले आ गए थे। पिछली बार भी बहुत कोशिश किया पर सर को बचाया।
ಅಣ್ಣ, ಕೈ ಕೈ ಕೈ.
ಕರ್ನಾಟಕದಲ್ಲಿ ಹಾಲಿನ ಉತ್ಪಾದನೆ ಕಳೆದ ವರ್ಷ ಇದೇ ಜೂನ್ ತಿಂಗಳಲ್ಲಿ 90 ಲಕ್ಷ ಲೀಟರ್ ಪರ್ ಡೇ ಇತ್ತು. 90 ಲಕ್ಷ ಲೀಟರ್ ಪರ್ ಡೇ ಇತ್ತು. ಈಗ ಒಂದು ದಿನಕ್ಕೆ 1 ಕೋಟಿ ಲೀಟರ್ ಹಾಲನ್ನು ತಲುಪಿದ್ದೇವೆ. 1 ಕೋಟಿ ಒಂದು ದಿನಕ್ಕೆ ಕೆಎಂಎಫ್ಗೆ ಬರ್ತಕ್ಕಂಥ ಹಾಲು 1 ಕೋಟಿ ಲೀಟರ್ ಪರ್ ಡೇ ಬರ್ತಾ ಇದೆ.
ಶೇಖರಣೆ.
ಬಹುಶಃ ಇದು ಒಂದು ಮೈಲಿಗಲ್ಲು. KMF ಇತಿಹಾಸದಲ್ಲಿ ಇದೊಂದು ಮೈಲಿಗಲ್ಲು. ನಾನು ಸ್ವಲ್ಪ ದಿನ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿದ್ದೆ. ಆಗ ಮಿಲ್ಕ್ ಯೂನಿಯನ್ಗಳಿಗೆ ಡೈರಿನ ಹಸ್ತಾಂತರ ಮಾಡಿಕೊಟ್ಟೆ. ಆಗ ನಾನು ಅಲ್ಲಿವರೆಗೆ ಡೈರಿಗಳು ಬೇರೆ ಸಪ್ರೇಟ್ ಆಗಿದ್ದು, ಮಿಲ್ಕ್ ಯೂನಿಯನ್ಗಳೇ ಸಪ್ರೇಟ್ ಆಗಿದ್ದು. ಯಾಕಂದರೆ ಇದು ರೈತರ ಸಂಘಟನೆ. ಸೊಸೈಟಿಗಳು, ಮಿಲ್ಕ್ ಸೊಸೈಟಿಗಳು ಅಂತಂದರೆ ರೈತರ ಸಂಘಟನೆ. ಸುಮಾರು ಎಷ್ಟು ಸಾವಿರ ಇದ್ದಾವೇನಯ್ಯ ಸೊಸೈಟಿಗಳು?
16,000.
ಟೋಟಲ್ 16,000 ಸೊಸೈಟಿಗಳು.
ಟೋಟಲ್ ರಾಜ್ಯದಲ್ಲಿ
ಈಗ 13 ಯೂನಿಯನ್ಗಳು,
15 ಸರ್.
15 15.
15 ಯೂನಿಯನ್ಗಳಿದ್ದಾವೆ. ಎಲ್ಲ ಜಿಲ್ಲೆಗಳಲ್ಲೂ ಇಲ್ಲ, ಒಂದೊಂದು ಕಡೆ 2 ಜಿಲ್ಲೆ ಜಾಯಿಂಟಾಗಿ ಇರ್ತಕ್ಕಂಥದ್ದು ಇದೆ.
ಎರಡು ಎರಡು ಮೂರು ಮೂರು ಜಾಯಿಂಟ್ ಮಾಡಿ.
ಆದರೆ 15 ಮಿಲ್ಕ್ ಯೂನಿಯನ್ಗಳಿದ್ದಾವೆ, 15 ಡೈರಿಗಳಿದ್ದಾವೆ, ಮದರ್ ಡೈರಿ ಇದೆ. ಸೊ ಇದೆಲ್ಲನೂ ಕೂಡ ಹಾಲನ್ನು ಮಾರಾಟ ಮಾಡ್ತಾ ಇದೆ. ಇತ್ತೀಚೆಗೆ ಈ 1 ಕೋಟಿ ಹಾಲು ಉತ್ಪಾದನೆ ಆಗ್ತಾ ಇರೋದ್ರಿಂದ, 1 ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇರೋದ್ರಿಂದ 500 ಅರ್ಧ ಲೀಟರ್ ಹಾಲು ಕೊಡ್ತಿದ್ದದಕ್ಕೆ 50 milli ಲೀಟರ್ನ ಹೆಚ್ಚು ಮಾಡಿದ್ದೇನೆ.
50 ml.
ಯಾಕಂತಂದರೆ 1 ಕೋಟಿ ಲೀಟರ್ ಹಾಲನ್ನು ಮಾರಾಟ ಮಾಡಬೇಕು. ನಾವು ರೈತರಿಂದ ಹಾಲು ಬೇಡ ಅಂತ ಹೇಳೋಕ್ಕಾಗಲ್ಲ, ಸೊಸೈಟಿಗಳಿಗೆ ಹಾಲನ್ನು ಬೇಡ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇದು ರೈತರ ಹಾಲು ಉತ್ಪಾದಕರು ಅಂದರೆ ರೈತರು ಎಲ್ಲರೂ, ಹಸು ಸಾಕೋರು ಅಂತಂದರೆ ರೈತರು, ಎಮ್ಮೆ ಸಾಕೋರು ಅಂತಂದರೆ ರೈತರು, ಕುರಿ ಸಾಕೋರು ಅಂತಂದರೆ ರೈತರು.
27 ಲಕ್ಷ.
ಸೊ ಇವರೆಲ್ಲರೂ ಕೂಡ ರೈತರಿಗೆ ಸಹಾಯ ಮಾಡಲಿಕ್ಕೋಸ್ಕರ ನಾವು ಹಾಲನ್ನು ತಗೊಳ್ಳಲ್ಲ ಅಂತ ಹೇಳಿ ಸೊಸೈಟಿಗಳಲ್ಲಿ ಹೇಳಲಿಕ್ಕಾಗಲ್ಲ. ಹೆಚ್ಚಾಗ್ಬಿಟ್ಟದೆ ಯಪ್ಪ ತಗೊಳಕ್ಕಾಗಲ್ಲ, ಮಾರುಕಟ್ಟೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಕ್ವಾಂಟಿಟಿನ ಹೆಚ್ಚು ಮಾಡಿದ್ದೀವಿ. ಹಾಲು ಮಾರಾಟ ಮಾಡ್ತೀವಲ್ಲ, ಅರ್ಧ ಲೀಟ್ರನ್ನ 50 ಮಿಲಿ ಲೀಟ್ರ್ ಜಾಸ್ತಿ ಮಾಡಿದ್ದೀವಿ, 1 ಲೀಟ್ರನ್ನ 50 ಮಿಲಿ ಲೀಟ್ರ್ ಜಾಸ್ತಿ
550 1 50
1000 ಇದ್ದಿದ್ದು 1050.
ಮಾಡಿದ್ದೀವಿ. ಈ ಹೆಚ್ಚಾದಂಥ ಕ್ವಾಂಟಿಟಿ ಇದೆಯಲ್ಲ, ಅದಕ್ಕೆ 2 ರೂಪಾಯಿ ಜಾಸ್ತಿ ಆಗಿದೆ. ಆ ವಿರೋಧ ಪಕ್ಷದವರು ಇದನ್ನು ಅರ್ಥ ಮಾಡ್ಕೊಳ್ದೇನೆ ಹಾಲಿನ ಬೆಲೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಹಾಲಿನ ಬೆಲೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಹಾಲಿನ ಬೆಲೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಅಪಪ್ರಚಾರ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತೇಳಿ ನನಗನ್ಸುತ್ತೆ. ಇದು ರೈತರಿಗೆ ಸಹಾಯ ಮಾಡಲಿಕ್ಕೋಸ್ಕರ ಹಾಲು ಉತ್ಪಾದನೆ ಆಯಿತು, ಜಾಸ್ತಿ ಆಯಿತು ಅಂತಂದರೆ ಜಾಸ್ತಿ ದುಡ್ಡು ಬರ್ತದೆ. See, you don't know, 1 ಕೋಟಿ ಲೀಟ್ರ್ ಹಾಲು ಅಂತಂದರೆ 1 ಕೋಟಿ ಲೀಟ್ರ್ ಹಾಲು ಇಂಟು 5 ರೂಪಾಯಿ,
5 ಕೋಟಿ.
ಒಂದು ದಿನಕ್ಕೆ
5 ಕೋಟಿ.
5
5 ಕೋಟಿ
ಸರ್, ಸಹಾಯಧನ ಸರ್, ಪ್ರೋತ್ಸಾಹ.
ಸಹಾಯಧನ.
ಪ್ರೋತ್ಸಾಹಧನ ಸರ್, ಅದೇ ಸಹಾಯಧನ.
ಸಬ್ಸಿಡಿ
ಸಹಾಯಧನ
ಪ್ರೋತ್ಸಾಹ ಧನವನ್ನು ಸರ್ಕಾರ ಕೊಡ್ತದೆ.
ಕೊಡ್ತಾ ಇದೆ. ದಿವಸಕ್ಕೆ 5 ಕೋಟಿ ರೂಪಾಯಿ.
ಒಂದು ದಿನಕ್ಕೆ 5 ಕೋಟಿ ಪ್ರೋತ್ಸಾಹ ಧನವನ್ನು ಸರ್ಕಾರ ಕೊಡ್ತದೆ. ಗೊತ್ತಾಯ್ತಾ? ಒಂದು ತಿಂಗಳಿಗೆ 150 ಕೋಟಿ, ವರ್ಷಕ್ಕೆ ಎಷ್ಟಾಯಿತು?
18 800 ಕೋಟಿ, 1800 ಕೋಟಿ, 18.
1800 ಕೋಟಿ. ಗೊತ್ತಾಯ್ತಾ? ಇದನ್ನ ರೈತರಿಗೆ ಸಹಾಯ ಮಾಡಲಿಕ್ಕೋಸ್ಕರ ಮಾಡ್ತಾ ಇದ್ದೀವಿ. ನಾನು 2 ರೂಪಾಯಿ ಇತ್ತು ಪ್ರೋತ್ಸಾಹಧನ, ಅದನ್ನು 5 ರೂಪಾಯಿ ಮಾಡಿದವರು ನಾನು. ಈ ಅಶೋಕನಿಗೆ ಗೊತ್ತೂ ಇಲ್ಲ, ಏನೂ ಇಲ್ಲ. ಸೊ ಗೊತ್ತಿಲ್ಲದೇನೆ ಏನೋ ಮಾತಾಡೋದು.
ಏನೋ ಮಾತಾಡ್ಬೋದು.
ಹಾಲಿನ ಬೆಲೆ ಹೆಚ್ಚು ಮಾಡಿಬಿಟ್ರು, ಹಾಲಿನ ಬೆಲೆ ಒಂದು ವೇಳೆ ಹೆಚ್ಚಾದರೆ, ಮಾರಾಟದ ಬೆಲೆ ಹೆಚ್ಚಾದರೆ ಯಾರು ಕೊಂಡ್ಕತ್ತಾರೆ ಅವ್ರ ಬೆಲೆ ಭಾರ ಆಗ್ತದೆ. ಯಾರು ಕೊಂಡ್ಕತ್ತಾರೆ ಅವ್ರ ಭಾರ ಆಗ್ತದೆ. ರೈತರಿಗೆ ಭಾರ ಆಗ್ತದ? ರೈತರಿಗೆ ಸಹಾಯ ಆಗ್ತದೆ. ನಾವು ಹೆಚ್ಚು ಮಾಡಿಲ್ಲ, ಆದರೆ ಹೇಳ್ತಾ ಇದ್ದೀನಿ ನಿಮಗೆ, ಹಾಲಿನ ಬೆಲೆ ಹೆಚ್ಚು ಮಾಡಿಲ್ಲ. I am making it very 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 clear.
comparative
ಬೇರೆ ರಾಜ್ಯಕ್ಕೂ
ಹಾಲಿನ ಬೆಲೆ ಹೆಚ್ಚು ಮಾಡಿಲ್ಲ.
ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡಿದ್ರೆ ನಮ್ಗೆ ಭಾಳ ಕಡಿಮೆ ಇದೆ.
16 ರೂಪಾಯಿ,
ಆದರೂ ಕೂಡ ಇವತ್ತು ನಾವು ಪ್ರಮಾಣ ಹೆಚ್ಚು ಮಾಡಿ ಅದಕ್ಕೆ ಬೆಲೆ ಜಾಸ್ತಿನಾಗಿ ಮಾಡಿದ್ರು ಕೂಡ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದೆ.
16 ರೂಪಾಯಿ ಕಡಿಮೆ ಇದೆ ಎಲ್ಲ ರಾಜ್ಯಗಳು.
ಎಲ್ಲ ರಾಜ್ಯಗಳಿಗಿಂತ ನಾವು ಕಡಿಮೆ ಇದೆ. ಎಲ್ಲ ರಾಜ್ಯಗಳು
ಎಲ್ಲ ರಾಜ್ಯಗಳಿಗಿಂತ ನಮ್ಮ ರಾಜ್ಯದಲ್ಲೇ ಕಡಿಮೆ ಇರೋದು.
ಲೋಯೆಸ್ಟ್, ಕಡಿಮೆ, ಅತಿ ಕಡಿಮೆ ನಮ್ಮದೇ.
ಗ್ರಾಹಕರಿಗೆ ಕಡಿಮೆ ರೇಟ್ನಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ.
ರೈತರು ಒತ್ತಡ ಇದೆ ಜಾಸ್ತಿ ಮಾಡೋದು.
ಬಾಕಿ ಕೊಡ್ತೀವಿ.
ಕೊಡ್ತದೆ ಸರ್.
ಅವ್ರ ಸರ್ಕಾರದಲ್ಲೇ 700 ಕೋಟಿ ಬಾಕಿ,
ಅವ್ರು ಬಿಟ್ಬಿಟ್ಟು ಹೋಗಿದ್ರಲ್ಲ, ಯಾಕೆ ಬಿಟ್ಟು ಹೋಗಿದ್ರು?
BJP ಸರ್ಕಾರದಲ್ಲಿ 700 ಕೋಟಿ
ನೀನು ಕೇಳಲೇ
700 ಕೋಟಿ,
ಬಾಕಿ ಬಿಟ್ಟು
ಇಲ್ಲ, ಆಗ ಕೇಳ್ದ ಪ್ರಶ್ನೆನ? 500 ಕೋಟಿ ಬಿಟ್ಟು ಹೋಗಿದ್ರಲ್ರಿ, ಕೇಳಿದ್ರೇನ್ರಿ?
700 ಕೋಟಿ, 700 ಕೋಟಿ,
700 700 700.
700 ಕೋಟಿ ಸರ್, 700 ಕೋಟಿ.
700 ಕೋಟಿ.
700 ಕೋಟಿ ಬಿಟ್ಟೋಗಿ ಅದು
ಕೊಟ್ಬಿಟ್ರಲ್ಲ ಸರ್.
ಹಾ.
ಆಯ್ತಪ್ಪ. ನೀವು ಅವ್ರು ಇರುವಾಗ ಅಧಿಕಾರದಲ್ಲಿದ್ದಾಗ ಕೇಳಿದ್ರ? 700 ಕೋಟಿ ಬಿಟ್ಬಿಟ್ಟಿದ್ದು ಬಾಕಿ ಉಳ್ಕೊಂಡಿದ್ದೀರಲ್ಲ, ಕೇಳಿದ್ರ? ಏನಂತ ಹೇಳಿದ್ರು? ಏನಂತ ಹೇಳಿದ್ರಿ? ಸುಮ್ಮನೆ ಏನ
ಅದರಲ್ಲಿ ಈಗ ಇನ್ನೊಂದು ಅಲ್ಲ.
ಸರ್, ಮೂಡಾದು ಅಕ್ರಮ ಆಗಿದೆ. ಒಂದು ನಿಮ್ಮ ಪತ್ನಿಯವ್ರಿಗೂ ಕೂಡ 50-50 ಅನುಪಾತದಲ್ಲಿ ಮೂಡಾದಲ್ಲಿ ಸೈಟ್ ಹಂಚಿಕೆ ಮಾಡಿದ್ದಾರೆ ಅಂತ ಆರೋಪಗಳು ಕೇಳಿ ಬರ್ತಾ ಇದಾವೆ.
ನೋಡಯ್ಯ, ಏ ಕೇಳಪ್ಪ ಇಲ್ಲಿ, ಇದು BJPಯವ್ರ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥ. ಫಸ್ಟ್ ನೀವು ತಿಳ್ಕೊಳ್ಳಿ, BJPಯವರು ಅಧಿಕಾರದಲ್ಲಿರುವಾಗ ನಮಗೆ ಸೈಟನ್ನು ಕೊಟ್ಟಿರ್ತಕ್ಕಂಥದ್ದು. ನಾವು ಕೇಳೋದು, ನೋಡಪ್ಪ, ನನ್ನ ಹೆಂಡತಿ ಜಮೀನು ಅದು 3 ಎಕರೆ 16 ಗುಂಟೆ, ಈ ರಿಂಗ್ ರೋಡ್ ಪಕ್ಕದಲ್ಲಿದೆ, ಈ ಕಡೆ ಕೆಸರೆ ಇದೆಯಲ್ಲ, ಆ ಕೆಸರಿನಲ್ಲಿದೆ. ಅದನ್ನು ನನ್ನ ಬಾಮೈದ ತಗೊಂಡಿದ್ದ, ನನ್ನ ಬಾಮೈದ ನನ್ನ ಹೆಂಡ್ತಿಗೆ ಕೊಟ್ಟ ದಾನವಾಗಿ. ನಾನು ಅಧಿಕಾರದಲ್ಲಿದ್ದಾಗ ತಗೊಳಕ್ಕೆ ಹೋಗಲಿಲ್ಲ. 50-50 ಕೊಡಬೇಕು ಅಂತ ಮಾಡಿದವ್ರು ಯಾರು? BJPಯವರು. ನಮ್ಮ ಜಮೀನನ್ನು 3 ಎಕರೆ 16 ಗುಂಟೆ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರ್ಲಿಲ್ಲ. ಮೂಡಾದವರು ಸೈಟ್ ಮಾಡಿ ಹಂಚ್ಬಿಟ್ರು. Did you follow? It is not that our land has been acquired, my wife property has been acquired. ಹಂಚ್ಬಿಟ್ರು.
ನೀವು ನಮ್ಗೆ ಕೊಡ್ಬೇಕು.
ಆಗ ಹಂಚ್ಬಿಟ್ಮೇಲೆ ನಮಗೆ ಕೊಡಬೇಕಲ್ಲ, ಲೀಗಲಾಗಿ ಕೊಡಬೇಕಾ ಬೇಡ? ಕಾನೂನು ಪ್ರಕಾರ ಮೂಡದಲ್ಲಿ ನಮಗೆ 50-50 ಕೊಡೋಕ್ಕೆ ಅಂತ ಅವರು ಒಪ್ಕೊಂಡ್ರು. ಆಯಿತು ಕೊಡಿಯಪ್ಪ, ಅಷ್ಟೇ ಕೊಡಿ ಅಂತಂದ್ರು. ನಿಮ್ಗೇನು ನಿಯಮಾವಳಿಗಳಿದ್ದಾವೆ, ಸರ್ಕಾರದ ಏನು ಆದೇಶ ಇದೆ, ಅದ್ರ ಪ್ರಕಾರ ಕೊಡಿ ಅಂತ BJPಯವರು ಅಧಿಕಾರದಲ್ಲಿರುವಾಗ ಕೇಳ್ಕೊಂಡಿದ್ದವು. ಆಗ ಅವರು ನಮಗೆ ಬೇರೆ ಬೇರೆ ಸೈಟ್ಗಳನ್ನು ಬೇರೆ ಜಾಗದಲ್ಲಿ ಸಮಾನಾಂತರ ಸೈಟ್ಗಳನ್ನು ಕೊಟ್ಟಿದ್ದಾರೆ. What is wrong in that? ನಿಮ್ಗೆ ಸರಿಯಾಗಿ ಗೊತ್ತಾ? ಓಲಿ ಯಾರು ಪ್ರಶ್ನೆ ಕೇಳಿದವ್ರು ಯಾರು? ನೀನು ಹಿಂಗೆ ಗೊತ್ತಾ ಸರಿಯಾಗಿ ನಿಂಗೆ?
ಸರ್, ಆರೋಪ ಮಾಡಿದ್ಕೆ ಕೇಳಿದ್ವಿ ಹಿಂಗ ಆರೋಪ
ಅಲ್ಲ, ಆರೋಪ ನಿನಗೆ ಗೊತ್ತಾ? ಓಲಿ ನೀ ವೆರಿಫೈ ಮಾಡ್ದ ಅವ್ನು ಹೇಳೋದನ್ನೆಲ್ಲ?
ಅಲ್ಲಲ್ಲ, ಅದಕ್ಕೆ ಸರ್, ಅದಕ್ಕೆ ನಿಮ್ಮ ಹತ್ರ ಕ್ಲಾರಿಫಿಕೇಶನ್ ತಗೊಳ್ಳೋಣ.
ನನ್ನ ಕ್ಲಾರಿಫಿಕೇಶನ್ ನೀನು ಇನ್ವೆಸ್ಟಿಗೇಷನ್ ಮಾಡ್ದ?
ಆ ಡಾಕ್ಯುಮೆಂಟ್ ನೋಡಿದ್ವಿ ಸರ್, ಅದು ಸರ್ ಅದೇ ಮಾಡಿದ್ವಿ ಸರ್, ಅದಕ್ಕೆ ಹೇಳ್ತಾ ಇದ್ವಿ.
ನೀನು ಇನ್ವೆಸ್ಟಿಗೇಷನ್ ಮಾಡ್ದೇನೆಯಾ? ಎಲ್ಲಿ ಮಾಡಿದೆ?
ಈಗ ಡಾಕ್ಯುಮೆಂಟ್ ಪ್ರಕಾರ ನಿಮ್ಮ ಪತ್ನಿ ಹೆಸರಿಗೆ ಆಗಿದೆ ಅಂತ ಡಾಕ್ಯುಮೆಂಟ್ ನೋಡಿದ್ವಿ.
ಯಾರ ಜೊತೆ ಮಾತಾಡಿದೆ?
ಅದೇ ಯಾವ ರೀತಿ ಆಗಿದೆ ಅನ್ನುವಂಥದ್ದನ್ನ ನಿಮ್ಮ ಹತ್ರನೇ ಕೇಳಿ ತಗೊಂತಾ ಇದೀವಿ ಸರ್.
ನನ್ನ ಹತ್ರ ಕೇಳೋದು ಬೇರೆ. ನೀನು ಇನ್ವೆಸ್ಟಿಗೇಷನ್ ಮಾಡಿದ್ಯಾ?
ಮಾಡಿದ್ವಿ ಸರ್, ಅದೇ ಹೌದು.
ಏನಂತ ಬಂತು ಇನ್ವೆಸ್ಟಿಗೇಷನ್ನಲ್ಲಿ?
1997 ಅಲ್ಲಿ, 1997 ಅಲ್ಲಿ ಇದು ಅವಾರ್ಡ್ ಆಗಿದೆ, ಅಕ್ವೈರ್ ಮಾಡ್ಕೊಳಕ್ಕಾಗಿತ್ತು.
ನಿನ್ನ ಇನ್ವೆಸ್ಟಿಗೇಷನಲ್ಲಿ ಏನಂತ ಬಂತು? ಅಕ್ವೈರಲ್ಲಯ್ಯ.
ಅದು ನೀವ್ ಹೇಳ್ತಾ ಇದ್ರೆ ಆಗಿಲ್ಲ ಅಂತ.
ಏಯ್ ಥೂ, ನೀನು ಏನು ಇನ್ವೆಸ್ಟಿಗೇಷನೇ ಮಾಡಿಲ್ಲ ನೀನು ಅಂತ
ಅಕ್ವೈರ್ ಮಾಡೇ ಇಲ್ಲ.
ಅಲ್ಲ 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 ಸರ್, ಆಗಿಲ್ಲ ಅಂತ.
ಬಿಡು. ಏ ಕೇಳಪ್ಪ, ಇಲ್ಲ ಹೇಳೋದು ಗಂಟ ಏನಾಗಿದೆ ಅಂತ ನಂಗೆ ಕೇಳು. See, this particular piece of land is acquired, I mean purchased by my brother in law one Mallikarjuna. ಗೊತ್ತಾಯ್ತಾ? ಆ ಮಲ್ಲಿಕಾರ್ಜುನ ಏನು ಮಾಡ್ದ, ಅವನ ಸಿಸ್ಟರು ನನ್ನ ವೈಫು, ಅವನಿಗೆ ಈ ಅರಿಶಿನ ಕುಂಕುಮ ಅಂತ ಅವ್ರ ಪಾಲ್ ಭಾಗ ಆದ್ರಲ್ಲ, ಅದನ್ನ ಕೊಟ್ಬಿಟ್ಟ ಗಿಫ್ಟ್ ಮೂಲಕ, ಗಿಫ್ಟ್ ಡೀಡ್ ಮೂಲಕ ಕೊಟ್ಬಿಟ್ಟ, ದಾನ ಕೊಟ್ಟ. ಅದೇನು ಮಾಡಿದ್ರು ಮೂಡಾದವರು, ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಗೊತ್ತಿಲ್ಲ ನನಗೆ, ನಮ್ಮ ಜಮೀನನ್ನು ಸೈಟ್ ಮಾಡಿ ಹಂಚ್ಬಿಟ್ರು.
ಗೊತ್ತಾಯ್ತಾ ನೀವು ಹೇಳೋದು? ಸೈಟ್ ಮಾಡಿ ಹಂಚ್ಬಿಟ್ರು. ಹಂಚಿದ ಮೇಲೆ ನಮಗೆ ಜಮೀನೇ ಇಲ್ದಾಗಾಯಿತು, ಮೂಡ ಪ್ರಾಪರ್ಟಿ ಆಗೋಯ್ತು. ಅದು ಯಾರಿಗೋ ಹಂಚ್ಬಿಟ್ಟಿದ್ರು, ಅವರು ಓನರ್ ಆಗಿಬಿಟ್ರು. ನಮಗೇನು ನಮ್ಮ ಪ್ರಾಪರ್ಟಿ ಕಳ್ಕೊಬಿಡೋದ? ಅದಕ್ಕೆ ಮೂಡಾದವ್ರಿಗೆ ಕೇಳೋದು, ನಿಮಗೆ 50-50 ಕೊಡ್ತೀವಿ ಅಂತಂದರು. ಅಲ್ಲಿ ಇಲ್ಲ, ಅಲ್ಲಿಲ್ಲ, ಜಮೀನಿಲ್ಲ, ಬೇರೆ ಕಡೆ ಕೊಡ್ತಿದ್ದಾರೆ, ಸಮಾನಾಂತರ ಜಾಗದಲ್ಲಿ ಕೊಟ್ಟಿದ್ದಾರೆ. ಅದು ಕಾನೂನು ಪ್ರಕಾರ ಮಾಡಿದ್ದಾರೆ. ತಪ್ಪದು? ಹಂಗೆ ಬರೀ ದಯವಿಟ್ಟು.